Hi hello friends, welcome back to my YouTube channel. ನಾನು ನಿಮ್ಮ ಬನಹಟ್ಟಿ ಹುಡುಗ ಶ್ರೀಕಾಂತ್. ಗೆಳೆಯರೇ, ನನ್ನ ಹಿಂದಿನ ವಿಡಿಯೋದೊಳಗೆ ನಾನು ನಿಮಗೆ ಗೋಳುಗುಮ್ಮಟದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಇನ್ನೂ ಯಾರ್ಯಾರು ಆ ವಿಡಿಯೋನ ನೋಡಿಲ್ಲ, ದಯವಿಟ್ಟು ನೋಡ್ಕೊಂಡು ಬರ್ರಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಾನೆ. ಆಮೇಲೆ ಈ ವಿಡಿಯೋದೊಳಗೆ ನಿಮಗೆ ಬಾರಾ ಕಮಾನದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಾರಾ ಕಮಾನದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಗೆಳೆಯರೇ, ಬಾರಾಕಮಾನ್ ಇದೊಂದು ಐತಿಹಾಸಿಕ ಸ್ಥಳವಾಗಿದ್ದು ಬಿಜಾಪುರದಲ್ಲಿ ನೋಡಬೇಕಾದಂಥ ಸ್ಮಾರಕಗಳಲ್ಲಿ ಇದು ಕೂಡ ಒಂದು ಪ್ರಮುಖ ಸ್ಮಾರಕವಾಗಿದೆ. ಇದಕ್ಕೆ ಬಾರಾಕಮಾನ್ ಅಂತಂದು ಹೆಂಗೆ ಹೆಸರು ಬಂತು ಅಂದ್ರೆ, ಇದು ಹನ್ನೆರಡು ಕಮಾನುಗಳನ್ನು ಹೊಂದಿರುವ ಕಾರಣ ಇದಕ್ಕೆ ಬಾರಾಕಮಾನ್ ಎಂದು ಹೆಸರು ಬಂದಿದೆ. ಬಾರಾಕಮಾನ್ ಇದು ಕೂಡ ಒಂದು ಸಮಾಧಿಯಾಗಿದೆ. ಇದು ಯಾರ ಸಮಾಧಿ ಅಂದ್ರೆ, ಏನು ಗೋಳಗುಮ್ಮಟವನ್ನು ಕಟ್ಟಿಸ್ತಾನೋ ಮೊಹಮ್ಮದ್ ಆದಿಲ್ ಶಾ, ಆತನ ಮಗನ ಸಮಾಧಿ ಇದಾಗಿದೆ. ಮತ್ತು ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದ್ರೆ, ಇವನು ತನ್ನ ಸ್ವಂತ ತಂದೆ ಅಂದರೆ ಮೊಹಮ್ಮದ್ ಆದಿಲ್ ಶಾನ ಕೈಯಿಂದಲೇ ಕೊಲೆಗೀಡಾಗ್ತಾನೋ. ಅದು ಯಾಕೆ ಎಂಬುದನ್ನು ತಿಳಿಸ್ಕೊಡ್ತಾನು ಬನ್ನಿ. ಬಾರಾಕಮಾನನ್ನು ಹದಿನಾರುನೂರ ಐವತ್ತಾರರಿಂದ ಹದಿನಾರುನೂರ ಎಂಬತ್ತಾರರವರೆಗೆ ಆಳಿದ ಬಿಜಾಪುರದ ಸುಲ್ತಾನ ಅಲಿ ಆದಿಲ್ ಶಾನ ಅಪೂರ್ಣವಾದ ಸಮಾಧಿ ಇದಾಗಿದೆ. ಇದನ್ನು ಹದಿನಾರುನೂರ ಎಪ್ಪತ್ತೆರಡರಲ್ಲಿ ಅಲಿ ಎರಡನೇ ಆದಿಲ್ ಶಾ ನಿರ್ಮಿಸುವುದಕ್ಕೆ ಪ್ರಾರಂಭಿಸ್ತಾನೆ. ಅವನಿಗೊಂದು ಆಸೆ ಇರುತ್ತದೆ. ಏನಪ್ಪ ಆ ಆಸೆ ಅಂದ್ರೆ, ತನ್ನ ತಂದೆ ಮೊಹಮ್ಮದ್ ಆದಿಲ್ ಶಾ ಗೋಳಗುಮ್ಮಟವನ್ನು ಹೇಗೆ ಕಟ್ಟಿಸಿದನೋ ಹಾಗೆ ಇವನೂ ಕೂಡ ಒಂದು ಕಟ್ಟಡವನ್ನು ಕಟ್ಟಿಸಬೇಕು ಮತ್ತು ಆ ಕಟ್ಟಡ ಗೋಳಗುಮ್ಮಟವನ್ನು ಮೀರಿಸುವಂತಿರಬೇಕು ಎಂದು ಯೋಚಿಸಿ ಈ ಬಾರಾಕಮಾನನ್ನು ಕಟ್ಟಿಸೋದಕ್ಕೆ ಪ್ರಾರಂಭಿಸ್ತಾನೆ. ಆದರೆ ಇದನ್ನು ತಿಳಿದ ಮೊಹಮ್ಮದ್ ಆದಿಲ್ ಶಾ ಬಾರಾಕಮಾನ್ ಕಟ್ಟಿಸಿದ್ದೇ ಆದರೆ ಎಲ್ಲಿ ತಾನು ಕಟ್ಟಿಸಿದ ಗೋಳುಗುಮ್ಮಟದ ವೈಭವ ಕಡಿಮೆಯಾಗುತ್ತದೆ ಎಂದು ಭಾವಿಸಿ ತನ್ನ ಸ್ವಂತ ಮಗನನ್ನೇ ಕೊಲ್ಲಿಸಿ ಬಿಡುತ್ತಾನೆ. ಇದರಿಂದಾಗಿ ಬಾರಾಕಮಾನ್ ಕಟ್ಟಡ ಅಪೂರ್ಣವಾಗಿ ಉಳಿದು ಬಿಡುತ್ತದೆ.
ಬಾರಾಕಮಾನ್ ಇದು ಎರಡನೇ ಅಲಿ ಆದಿಲ್ ಶಾ ಮತ್ತು ಅವನ ಪತ್ನಿ ಚಂದ್ ಬಿಬಿ ಮತ್ತು ಉಪಪತ್ನಿಯರು ಹಾಗೂ ಅವನ ಹೆಣ್ಣು ಮಕ್ಕಳ ಸಮಾಧಿಗಳನ್ನು ಒಳಗೊಂಡಿದೆ. ಇಷ್ಟು ಈ ಬಾರಾಕಮಾನದ ಬಗ್ಗೆ ಮಾಹಿತಿ ಗೆಳೆಯರೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಬೆಲ್ ಬಟನನ್ನು ಆನ್ ಮಾಡ್ಕೊಳ್ರಿ. ಯಾಕಂದ್ರೆ ನಾನು ಅಪ್ಲೋಡ್ ಮಾಡುವಂಥ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ ಗೆಳೆಯರೇ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.